ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಬೆಂಗಳೂರು ಅವಿನ್ಯೂ ರಸ್ತೆ. ಇವತ್ತು ಭರತ್ ನಗರ ಉಪಸಮಿತಿಯಲ್ಲಿ ಚುನಾವಣೆ ಬಂದು ಇವತ್ತಿಡೀ ಮೂಲೆ ಮೂಲೆಯಿಂದ ಬಂದು ಬೆಂಗಳೂರು ಗ್ರಾಮಾಂತರ ಇರ್ಬೋದು, ನಗರ ಪ್ರದೇಶ ಇರ್ಬೋದು, ಈ ಎಲ್ಲ ಗುತ್ತಿಗೆದಾರರು ಬಂದು ಸಹಕರಿಸಿದರು. ಇವತ್ತು ಹಿಂದೆ ಏನು ಈಗ ನಮ್ಮ ರಾಜ್ಯದ ಅಧ್ಯಕ್ಷ 140 ಓಟಲ್ಲಿ ನಾವು ಗೆಲ್ತೀವಿ ಅಂತ ಆಶ್ವಾಸನೆ ಕೊಟ್ಟಿದ್ರು. ಇವತ್ತು ನಾವು ಅವ್ರಿಗೆ ಆಶ್ವಾಸನೆ ಕೊಡ್ತಾ ಇದ್ದೀವಿ. ಇವತ್ತಿಂದ SMK ಟೀಮ್ಗೆ ಒಂದು ಶುಭ ಸುದ್ದಿ ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಇವತ್ತು ಎಲ್ಲ ನನ್ನ ಮಿತ್ರರು, ಹಿರಿಯರು ಹಾಗೂ ಎಲ್ಲ ಸದಸ್ಯರು ಇವತ್ತು ನಮಗೆ ಸಹಕರಿಸಿದ್ದಕ್ಕೆ ನಮ್ಮ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ನೀಲಕಂಠಯ್ಯ BN ಅಂತ, ಮಾಜಿ ಕೇಂದ್ರ ಕಾರ್ಯಕಾರಿ ಸಮಿತಿ ಸದಸ್ಯರು, ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘ, ಅವೆನ್ಯೂ ರಸ್ತೆ, ಬೆಂಗಳೂರು. ಇದೇ ದಿನ ಏನು ಭರತ್ ನಗರ ಉಪಸಮಿತಿ, ಈ ಒಂದು ಸಮಿತಿಗೆ ಚುನಾವಣೆ ಆಗಬಾರ್ದು ಅಂತ ನಮ್ಮೆಲ್ಲರ ಒಂದು ಇದಿತ್ತು. ಎಲ್ಲರ ಒಗ್ಗಟ್ಟಿನಿಂದ ಹೋಗಬೇಕು ಅಂತ ಒಂದು ಇದನ್ನು ಮಾಡಿದ್ದು. ಈ ಸಮಿತಿಯಲ್ಲಿ ಸುಮಾರು ವರ್ಷಗಳಿಂದ ಸಂತೋಷವಾಗಿ ಎಲ್ಲರೂ ಅಣ್ಣ ತಮ್ಮಂದಿರಾಗೆ ಒಂದು ಒಗ್ಗಟ್ಟಿನಿಂದ ಹೋಗ್ತಾಯಿದ್ರು. ಈ ಭಾಗದಲ್ಲಿ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅವರ ಏರಿಯಾ ಇದು, ಅವರ ಕ್ಷೇತ್ರದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳ ಏರಿಯಾ. ಈ ಒಂದು ಉಪಸಮಿತಿಲಿ ಒಂದು 211 ಇರೋ ಓಟ್ಗೆ ಇಡೀ ರಾಜ್ಯದ ಅಧ್ಯಕ್ಷ ಮತ್ತು ಪ್ರಧಾನ ಕಾರ್ಯದರ್ಶಿಗಳು ಪ್ರಭಾವ ಬೀರಿ ಚುನಾವಣೆಗೆ ಮೊದಲನೇ 140 ಓಟಿಂದ ಸಾಕಷ್ಟು ಇಡೀ ರಾಜ್ಯದ ಪದಾಧಿಕಾರಿಗಳು ಈ ಚುನಾವಣೆಗೆ ಮೊದಲೇ 160, 140 ಓಟಿಂದ ನಾವು ಚುನಾವಣೆ ಗೆಲ್ತೀವಿ ಅಂತಿದ್ದು, 240, 211 ಓಟಿದೆ, 140 ಓಟಲ್ಲಿ ಮೊದಲೇ ಗೆಲ್ತೀವಿ ಅಂತಿದ್ರು. ಯಾವ ರೀತಿ ಪ್ರಭಾವ ಬೀರಿದ್ರು ನಮಗೆ ಗೊತ್ತಿಲ್ಲ. ಇಡೀ ನಮ್ಮ ಭರತ್ನಗರ ಉಪಸಮಿತಿಯ ಉತ್ಸಾಹಿ ಯುವಕರು ಮತ್ತು ಎಲ್ಲ ಹಿರಿಯರು ಆಶೀರ್ವಾದ ಮಾಡಿ ಇವತ್ತು ನಮ್ಮ ಭರತ್ನಗರ ಉಪಸಮಿತಿ ಅಧ್ಯಕ್ಷ ಕೃಷ್ಣಪ್ಪರ ನೇತೃತ್ವದಲ್ಲಿ ನಮ್ಮ ತಂಡವನ್ನು, SMK ತಂಡವನ್ನು ಗೆಲ್ಲಿಸಿದ್ದಾರೆ. ಇಡೀ ರಾಜ್ಯಕ್ಕೆ ಇದೊಂದು ಸಂದೇಶ ಆಗಿದೆ. ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಕ್ಕೆ ಮತ್ತು ಎಲ್ಲ ಜಿಲ್ಲಾ ತಾಲೂಕು ಸಮಿತಿಗಳಿಗೆ SMK ತಂಡ ಅಭೂತಪೂರ್ವವಾಗಿ ಕೆಲಸ ಮಾಡ್ತದೆ ಅಂತೇಳಿ, ಹಾಗೂ ಈ ನಮ್ಮ ಉಪಸಮಿತಿಯಲ್ಲಿ ಅದ್ಭುತವಾದ ಕೆಲಸಗಳು ಮಾಡಬೇಕಾದ ಅವಕಾಶಗಳಿದೆ. ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಏರಿಯಾ ಆಗಿರೋದ್ರಿಂದ ಆದರೂ ಕೂಡ ಇಷ್ಟೊಂದು ಪ್ರಭಾವ ಬೀರಿದ್ರು ನಮ್ಮ ಅಧ್ಯಕ್ಷರ ನೇತೃತ್ವದಲ್ಲಿ ತುಂಬ ಚುನಾವಣೆ ಚೆನ್ನಾಗಿ ನಡೀತು. ಆದರೂ ಚುನಾವಣೆ ಗೆದ್ದಿದ್ದಾರೆ ಹಾಗೂ ಇನ್ನಿಬ್ಬರು ವಿರೋಧ ಪಕ್ಷದವರು ಗೆದ್ದಿದ್ದಾರೆ. ಆದರೂ ಕೂಡ ಸಂತೋಷ. ಅವರೆಲ್ಲ ಒಗ್ಗಟ್ಟಿನಿಂದ ನಮ್ಮ ಅಧ್ಯಕ್ಷರು ಒಗ್ಗೂಡಿಸ್ಕೊಂಡು ಅವ್ರನ್ನೆಲ್ಲ ಇಲ್ಲಿ ಸಮ ಎಲ್ಲ ಸದಸ್ಯರುಗಳಿಗೆ ಅನುಕೂಲ ಮಾಡಿಕೊಡ್ಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಕಾರ್ಯಕ್ರಮಗಳನ್ನ ಮಾಡಲಿ ಅಂತ ಹೇಳ್ತಾ ಈ ಚುನಾವಣೆಯಲ್ಲಿ ಎಲ್ಲರಿಗೂ ಮತ ಚಲಾಯಿಸಿದಂಥ ನಮ್ಮ ಸದಸ್ಯರುಗಳಿಗೆ ಅನಂತ ಅನಂತ ಧನ್ಯವಾದಗಳು. ನೀಲಕಂಠಯ್ಯ BN, ಕೇಂದ್ರ ಕಾರ್ಯಕ್ರಮ.
ಅನ್ನಕ್ಕೆ ಭಾವಿಸ್ತೀನಿ ನಾನು.
SMK ತಂಡದ
ಇವತ್ತು SMK ತಂಡ ಇವತ್ತು ಏನು ಈ ಜೈಮತ ಗಳಿಸಿದ್ದೀವಿ, ಇದು ತುಂಬ ಅಭೂತಪೂರ್ವ. ಇನ್ನು ಸಾಲಿಡಾಗಿ ಇನ್ನು ಮುಂದೆ ಯಾವುದೇ ಸಮಿತಿಗಳು ನಾವು ಗೆಲ್ಲುವಂಥ ಆಶ್ವಾಸನೆಗಳು ಮಡಿಕೊಂಡಿದ್ದೀವಿ. ಇನ್ನು ಜೈಬೇರಿನ ಇನ್ನಿನ್ನು ರಾಜ್ಯದ ಉದ್ದಕ್ಕೂ ನಾವು ಗೆದ್ದೇ ಗೆಲ್ತೀವಿ. ಇದರಲ್ಲಿ ಇನ್ನೊಂದೇನು ಅಂದರೆ, ಇವತ್ತು ನಮ್ಮೇನು ನಮ್ಮ ಭರತ್ನಗರ ಉಪಸಮಿತಿಯ ಎಲ್ಲ ನವ ಮುಖಂಡರುಗಳು, ನವನಾಯಕರುಗಳು ಅವರಿಂದ ಅವ್ರ ಸಹಾಯದಿಂದ ಇವತ್ತು ನಾವು ಜೈಬೇರಿ ಗಳಿಸೋಕ್ಕೆ ಇವತ್ತು ಉತ್ಸಾಹದಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನಮ್ಮ ತುಂಬ ತುಂಬ ಹೃದಯ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ
ಇದು.
ರಿಜಿಸ್ಟರ್ಡ್, ಅವಿರೂನಸ್ತೆ, ಬೆಂಗಳೂರು. ಈ ದಿನ ಭರತ್ನಗರ ಉಪಸಮಿತಿಯ ಚುನಾವಣೆ ನಡೆದು ನಿಮಗೆ ಗೊತ್ತಿರಬೇಕು, ರಿಸಲ್ಟ್ ಬಂದಿದೆ. ಮಾನ್ಯ ಅಧ್ಯಕ್ಷರು ಕೃಷ್ಣಪ್ಪವರು, ಖಜಾಂಚಿಯವರು ಸದಾ ಶಾನೇಗೌಡರು, ಆಮೇಲೆ ಸದಾಶಿವನವರು, ಮತ್ತು ದೇವರಾಜಣ್ಣವರು, ಮತ್ತು ಮುನ್ರಾಜಣ್ಣವರು, ಇವರೆಲ್ಲ ನಮಗೆ ನಮ್ಮ ಸಂಘಕ್ಕೆ ಮುಂದೆ ಒಳ್ಳೇದು ಮಾಡ್ತಾರೆ ಅನ್ನೋ ಒಂದು ಉದ್ದೇಶ ಇಟ್ಟು ನಮ್ಮಂಥ ಯುವಕರೆಲ್ಲ ಹಗಲು ರಾತ್ರಿ ದುಡ್ದಿದ್ದೀವಿ.
ನೀಲ್ಕಂಠ,
ನಮ್ಗೆ ಒಳ್ಳೇದು ಮಾಡ್ತಾರೆ ಅಂತ ನಮ್ಮ ಸಂಘಕ್ಕೆ ಒಳ್ಳೇದು ಮಾಡಲಿ, ನಮ್ಮ ಗುತ್ತಿಗೆದಾರರಿಗೆ ಒಳ್ಳೇದು ಮಾಡಲಿ ಅಂತ ನಾವು ಕೇಳ್ಕೊತೀವಿ. ಆ ವಿರೋಧಿಗಳಿಗೂ ಒಳ್ಳೇದು ಮಾಡಲಿ ದೇವರು. ಈ ದುರಹಂಕಾರ, ದರ್ಪ ಎಲ್ಲ ಇಲ್ಲಿಗೆ ಸ್ಟಾಪ್ ಆಗಲಿ. ಮುಂದಿನದಲ್ಲಿ ಮುಂದೆ ಬರೋಂಥ ಚುನಾವಣೆಯಲ್ಲಿ ಎಲ್ಲದಕ್ಕೂ ಎಲ್ಲ ಸದಸ್ಯರು, ರಾಜ್ಯದ ಸದಸ್ಯರು ಈ ದುರಹಂಕಾರಿ ಅಧ್ಯಕ್ಷರಿಗೆ ಪಾಠ ಕಲಿಸಲೇಬೇಕಾಗಿ ಎಲ್ಲ ಮನೆಯಲ್ಲಿ ಸಭೆ ಮಾಡ್ತಾ ಇದ್ದೀವಿ. ಆದಷ್ಟು ಬೇಗ 3 ವರ್ಷದಲ್ಲಿ ನಮ್ಮ ಅಧ್ಯಕ್ಷರಿಗೆ ನಾವು ಮಾತಾಡಿ 3 ವರ್ಷದಲ್ಲಿ ಒಂದು ಸೈಟ್ ತಗೋಬೇಕು, ಕುಂದುಕೊರತೆಗಳು ಮತ್ತು ಒಂದು ಸೈಟ್ ಬೇಕು, ಒಂದು ಜಾಗ ತಗೊಂಡು ಮುಂದಿನ ದಿನದಲ್ಲಿ ಇಲ್ಲಿ ಎಲ್ಲ ಈ ಭಾಗದ ಎಲ್ಲ ಸದಸ್ಯರಿಗೂ ಒಳ್ಳೇದು ಮಾಡೋಕ್ಕೆ ಇಷ್ಟಪಡ್ತೀವಿ.
ಸದಸ್ಯರ ಕುಂದು ಕಥೆಗಳನ್ನ ಏನು ಕೇಳಿಲ್ಲ.
ಹಾಗೆ ನಮ್ಮ ರಾಜ್ಯ ನಾಯಕರು, ಬೆಂಗಳೂರು ಜಿಲ್ಲಾ ನಾಯಕರು, ಇನ್ನೂ ಅನೇಕರು ಬಂದು ನಮಗೆಲ್ಲ ಪ್ರೋತ್ಸಾಹ ಮಾಡಿ ನಮಗೆಲ್ಲ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ.
8 ಉಪಸಮಿತಿಯಿಂದ ಅವರು ಬಂದು
ಎಲ್ಲ ಸಮಿತಿಗಳು ಬಂದು ನಮಗೆ ಒಳ್ಳೆಯ ಏನು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ತುಂಬ ತುಂಬ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೀಗೆ ಮುಂದೆ
ಹೀಗೆ ಮುಂದೆ SMK team ನಾವು ಗೆಲ್ಲಬೇಕು, ಮುಂದೆ ರಾಜ್ಯಾದ್ಯಂತ ಹೋರಾಡೋಕ್ಕೆ ನಾವು ಇಷ್ಟಪಡ್ತೀವಿ ಅಂತ ಒಂದು ಉದ್ದೇಶ ಹೇಳ್ತಿ ನಿಮಗೆಲ್ಲ ನಮಸ್ಕಾರ ಮಾಡ್ತೀವಿ.
ರಾಜ್ಯಾದ್ಯಂತ ಜೈ ಬೇರೆ
ಸರ್ ಸ್ವಲ್ಪ.
ಒಂದು ಸೆಕೆಂಡ್. Okay sir.
ನಮ್ಮ ವಿದ್ಯುತ್ ಗುತ್ತಿಗೆದಾರರಲ್ಲಿ ಮನವಿ, SMK team ನಮ್ಮ ಎಲ್ಲ ಅಣ್ಣ ತಮ್ಮಂದಿರು ನಮ್ಮನ್ನು ಗೆಲ್ಸಿದನಾಗಿ ಮಾಡಿದ್ದಾರೆ. ಅವರಿಗೆ ನನ್ನ ಅನಂತ ನಮಸ್ಕಾರಗಳು. ಅಷ್ಟೇ. 8, 98 ಅಂತ ಎರಡೇ ಮಂತ್ ಜಯಿಸಿದಲಾಗಿ ಮಾಡಿದ್ದಾರೆ ಎರಡೇ ಮತದಲ್ಲಿ.
ನಾವು ಏನು ಗುರಿ ಇಟ್ಕೊಂಡಿದ್ದೀವಿ?
ಗುರಿ ನಮ್ಮ ಹಾಕೋ ಸಾಕಾದಷ್ಟು ನಾವೇ ಹಾಳು ಮಾಡ್ಕೊಂಡಿದ್ದೀವಿ ಅವಾಗಿಂದ. ಈಗ ಒಳ್ಳೆ ಕೆಲಸ ಮಾಡಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ ಎಲ್ಲರೂ ಸೇರಿ ಟೀಮೆಲ್ಲ. ಕೆಲಸ ನಮ್ಮ ಕೈಲಿ ಏನಾಗುತ್ತೋ ಅದನ್ನ ಒಳ್ಳೇದು ಮಾಡ್ತೀವಿ, ಕೆಟ್ಟದಂತೂ ಮಾಡಲ್ಲ ಯಾರಿಗೂ.
ಗೆಲ್ಸಿರೋರ್ಗೆ ಏನು?
ಎಲ್ಲ ಎಲ್ಲ ಅಣ್ಣ ತಮ್ಮಂದಿರು, ಸ್ನೇಹಿತರುಗಳು, ದೊಡ್ಡವರು, ಹಿರಿಯರು, ಧನ್ಯವಾದಗಳು ಎಲ್ಲರಿಗೂ, ಎಲ್ಲರಿಗೂ ಧನ್ಯವಾದಗಳು.
ಈ ಗೆಲುವು ಇಡೀ ಸಮಿತಿಯ ಏನ್ ಚುನಾವಣಾ ಸದಸ್ಯರಲ್ಲ, ಈ ಚುನಾವಣಾ ಸದಸ್ಯರಿಗೆ ಇದು ತಲುಪಬೇಕು.
ಅವ್ರಿಗೆ ಸೇರ್ಬೇಕು.
ಇವತ್ತು ಯಂಗ್ಸ್ಟರ್ಸ್ಗಳು ಏನವ್ರೆ.
Okay sir.